ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಅಂದ್ಕೊಂಡಿದ್ದೀನಿ ನೀವೆಲ್ಲರೂ ಚೆನ್ನಾಗಿದ್ದೀರಾ, ಖುಷಿಯಾಗಿದ್ದೀರಾ ಅಂತ. ಯಾರೆಲ್ಲ ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋಸ್ಗಳನ್ನ ನೋಡ್ತಿದ್ದೀರೋ ಅವರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದ, ಹಾಗೆ ಸ್ವಾಗತ. ಇನ್ನು ಯಾರೆಲ್ಲ ಬರೀ ಹಾಗೆ ವಿಡಿಯೋ ಒಂದು ಡಿಸ್ಪ್ಲೇ ಆಯಿತು ಅದಕ್ಕೆ ನೋಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ರು, ನಿಮಗೂ ಕೂಡ ಸ್ವಾಗತ. ಆದರೆ ತಪ್ಪದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಮುಂದಿನ ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತಾ ಇದ್ದೀನಿ. ಇವತ್ತು ಒಂದು ವಿಶೇಷವಾದ ಟಾಪಿಕ್ ಅನ್ನೋಕ್ಕಿಂತ ನಮ್ಮ ಸುತ್ತಮುತ್ತ ಅದೆಷ್ಟೋ ಈ ಥರ ಘಟನೆಗಳು ನಡೆಯುತ್ತೆ. ಸುತ್ತಮುತ್ತ ಅಥವಾ ಇನ್ಯಾವುದೋ ಮನೆ ವಿಷಯನೋ ಅಥವಾ ಇನ್ಯಾವುದೋ ಕುಟುಂಬದ ವಿಷಯ ತಗೊಳ್ಳೋಕ್ಕಿಂತ ನಮ್ಮ ಮನೆ, ನಮ್ಮ ಕುಟುಂಬ, ನಮ್ಮ ಮನೆ ಹೆಣ್ಮಕ್ಳು ಅಂತ ತಗೊಂಡು ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಒಂದು ಪುಟ್ಟವಾದ ಕತೆ. ಅದರಲ್ಲೂ ಸೋಷಿಯಲ್ ಮೀಡಿಯಾ ಇತ್ತೀಚೆಗೆ ಎಲ್ಲಿವರೆಗೂ ಫಾರ್ವರ್ಡ್ ಆಗಿದೆ, ಎಲ್ಲಿವರೆಗೂ ಮುಂದುವರೆದಿದೆ ಸೋಷಿಯಲ್ ಮೀಡಿಯಾ. ಆ ಸೋಷಿಯಲ್ ಮೀಡಿಯಾದಿಂದ ಅದೆಷ್ಟೋ ಜನ ಕೆಟ್ಟೋಗಿದ್ದಾರೆ, ಅದೆಷ್ಟೋ ಜನ ಜೀವನಗಳನ್ನು ಬದಲಾಯಿಸ್ಕೊಂಡಿದ್ದಾರೆ, ಗುರಿಗಳನ್ನು ತಲುಪಿದ್ದಾರೆ ಅಂತ ಕೂಡ ನಾವು ನೋಡಬಹುದು, ಆಯಿತಾ? ಇಲ್ಲಿ ನಾನು ಸೋಷಿಯಲ್ ಮೀಡಿಯಾ ಬಗ್ಗೆ ಮಾತಾಡ್ತಾ ಇಲ್ಲ, ಆದರೆ ಇವತ್ತು ಸೋಷಿಯಲ್ ಮೀಡಿಯಾದಿಂದನೇ ಹೀಗೊಂದು ಘಟನೆ ನಡೆಯೋದ್ರ ಬಗ್ಗೆ ನಾನು ಇವತ್ತು ನಿಮ್ಮ ಜೊತೆ ಮಾತಾಡೋಕ್ಕೆ ಬಂದಿದ್ದೀನಿ. ಸರಿ ಬನ್ನಿ, ಆ ವಿಷಯ ಏನು ಅಂತ ನೋಡೋಣ. ಹೀಗೆ ಒಂದು ಕುಟುಂಬ ಇರತ್ತೆ. ಆ ಕುಟುಂಬದಲ್ಲಿ ಒಂದು ಹುಡುಗಿ ಇರ್ತಾಳೆ. ಅವಳು ಕಾಲೇಜ್ ಹುಡುಗಿಯಾಗಿರ್ತಾಳೆ. ಕಾಲೇಜ್ ಅಂದಮೇಲೆ ಸಾಮಾನ್ಯವಾಗಿ ಈಗಿನ ಕಾಲೇಜ್ ಹೇಗಿರುತ್ತೆ, ಏನು ಎತ್ತ, ಅವ್ರ ಜೀವನ ಹೇಗೆ, ಅವ್ರ ಜೀವನ ಶೈಲಿ ಹೇಗೆ ಅನ್ನೋದನ್ನ ಜಸ್ಟ್ ನೀವು ಒಂದು ಇಮ್ಯಾಜಿನ್ ಮಾಡ್ಕೊಳ್ಳಿ, ಓಕೆನಾ? ಕಾಲೇಜಿಗೆ ಹೋಗ್ತಾ ಇರ್ತಾಳೆ ಹುಡುಗಿ, ಒಳ್ಳೆಯವಳು, ತುಂಬ ಚೆನ್ನಾಗಿರ್ತಾಳೆ, ಪರವಾಗಿಲ್ಲ, ನೋಡೋಕ್ಕೂ ಸುಂದರವಾಗಿರ್ತಾಳೆ, ಅವಳ ಗುಣ ಗಾಂಭೀರ್ಯ ಪ್ರತಿಯೊಂದು ಕೂಡ ಚೆನ್ನಾಗಿರ್ತಾಳೆ ಹುಡುಗಿ. ಹೀಗಿದ್ದಾಗ ಅವಳು ಸೋಷಿಯಲ್ ಮೀಡಿಯಾ ಅಂತ ಬಂದಾಗ ಈಗಿನ ಕಾಲದಲ್ಲಿ ಯಾರ ಹತ್ರ ವಾಟ್ಸಪ್ಪು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ ಅನ್ನೋದಿಲ್ಲ ಹೇಳಿ? ಎಲ್ಲರ ಹತ್ರ ಕೂಡ ಇದೆ ಅಲ್ವಾ? ಸೊ ಈ ಹುಡುಗಿ ಹತ್ರ ಕೂಡ ಫೇಸ್ಬುಕ್ ಅನ್ನೋದಿರತ್ತೆ, ಓಕೆನಾ? ಒಂದಿನ ಅವಳು ಓದ್ತಾ ಇರಬೇಕಾದ್ರೆ ಸಡನ್ನಾಗಿ ಒಂದು ಮೆಸೇಜ್ ಬರುತ್ತೆ, I mean ಒಂದು ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು. ನೋಟಿಫಿಕೇಶನ್ ಅಂತ ಬಂದಾಗ ಅದು ಫೇಸ್ಬುಕ್ದಾಗಿರುತ್ತೆ. ಫೇಸ್ಬುಕ್ಕಲ್ಲಿ ಒಂದು ಗೊತ್ತಿಲ್ಲದಿರೋ ಪ್ರೊಫೈಲಿಂದ ಒಂದು ರಿಕ್ವೆಸ್ಟ್ ಮೆಸೇಜ್, ಓಕೆನಾ, ಫ್ರೆಂಡ್ ರಿಕ್ವೆಸ್ಟ್ ಮೆಸೇಜ್ ಬಂದಿರುತ್ತೆ ಹುಡುಗಿಗೆ. ಹುಡುಗಿ ನೋಡ್ತಾಳೆ, ಫಸ್ಟ್ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದಲ್ಲ ಆ ರಿಕ್ವೆಸ್ಟ್ನ. ನೋಡ್ತಾಳೆ ಚೆನ್ನಾಗಿ, ಪ್ರೊಫೈಲ್ ಚೆಕ್ ಮಾಡ್ತಾಳೆ, ಆ ಪ್ರೊಫೈಲ್ಗೆ ಹೋಗಿ ಅವ್ರು ಹೇಗೆ ಏನು ಅಂತ ನೋಡ್ತಾರೆ. ಆವಾಗ ಗೊತ್ತಾಗತ್ತೆ ಈ ಒಂದು ಫ್ರೆಂಡ್ ರಿಕ್ವೆಸ್ಟ್ ಕಳಿಸಿರೋದು ಒಬ್ಬ ಹುಡುಗ ಅನ್ನೋದು ಹುಡುಗಿಗೆ ಕನ್ಫರ್ಮ್ ಆಗುತ್ತೆ.
ಒಂದ್ಸಲ ಅವಳು ಒಂದು ಕ್ಷಣ ಬೇಡ, ಯಾವುದೋ ಒಂದು ಹುಡುಗ ಇರ್ಬೋದು ಬಿಡು ಅಂತ ಸುಮ್ಮನಾಗ್ತಾಳೆ. ಇನ್ನು ಪ್ರೊಫೈಲ್ನ ಮತ್ತೆ ಅವಳು ಆ ಹುಡುಗನ ಒಂದು ಫೋಟೋನ ನೋಡಿದಾಗ, ಈವನ್ DP photo ಏನಂತೀವಿ, ಆ ಹುಡುಗನ DP photo ನೋಡಿದಾಗ ಅವಳಿಗೆ ಅನ್ಸುತ್ತೆ, ಬಿಡು ಹುಡುಗ ಏನಷ್ಟು ಕೆಟ್ಟವನಲ್ಲ, ಒಳ್ಳೆಯವನೇ ಅನ್ಸುತ್ತೆ, ಬಿಡು ಹೋಗ್ಲಿ, ಅವ್ನು ಏನು ಕೆಟ್ಟವನು ಅಂತ ಅನ್ಸಲ್ಲ. ಅವ್ನ ಬ್ಯಾಕ್ಗ್ರೌಂಡ್ ಚೆಕ್ ಮಾಡಿದಾಗ, ಪ್ರೊಫೈಲ್ ಒಳಗಡೆ ಇಂಚಿಂಚಾಗಿ ಹೋಗಿ ನೋಡಿದಾಗ ಆ ಹುಡುಗ ಏನೋ ಅವಳಿಗೆ ಕೆಟ್ಟವನು ಅಂತ ಅನ್ಸಲ್ಲ, ಒಳ್ಳೆಯವನೇ ಇದ್ದಾನೆ ಬಿಡು ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಅದು ಸರ್ಚ್ ಮಾಡಿ ಎಷ್ಟೋ ಹೊತ್ತಿನ ಆದಮೇಲೆ, ಅಬ್ಬಬ್ಬ ಅಂದ್ರೆ ಒಂದು 4 ಗಂಟೆ ಅಂತಲೇ ಇಟ್ಕೊಳ್ಳೋಣ, ಒಂದು 4 ಗಂಟೆ ಆದಮೇಲೆ ಅವಳು ಫ್ರೆಂಡ್ ರಿಕ್ವೆಸ್ಟ್ನ ಅಕ್ಸೆಪ್ಟ್ ಮಾಡ್ಕೋತಾಳೆ. ಓಕೆನಾ? ಸೊ ಅಕ್ಸೆಪ್ಟ್ ಮಾಡಿಕೊಂಡು ಮತ್ತೆ ತನ್ನ ಪಾಡಿಗೆ ತಾನು ಓದೋದು, ತನ್ನ ಕೆಲಸದಲ್ಲಿ ತನ್ನ ಮಗ್ನನಾಗ್ತಾಳೆ. ಮತ್ತೆ ಒಂದು 2 ಗಂಟೆನೋ ಅಥವಾ 1 ಗಂಟೆಗೆ ಅದರಲ್ಲೊಂದು ನೋಟಿಫಿಕೇಶನ್ ಬರುತ್ತೆ, ಹಾಯ್ ಅಂತ. ಅಂದರೆ ಫೇಸ್ಬುಕ್ಕಿಂದ ಅವಳಿಗೆ ಮೆಸೇಜ್ ಬರುತ್ತೆ. ಹೀಗೆ ಹೋಗ್ತಾ ಹೋಗ್ತಾ ಪರಿಚಯ ಆಗುತ್ತೆ. ಅವನು ತನ್ನ ಹೆಸರು ಹೇಳ್ಕೊತಾನೆ, ಇವಳು ಕೂಡ ತನ್ನ ಹೆಸರು ಹೇಳ್ಕೊತಾರೆ. ಹೀಗೆ ಹೋಗ್ತಾ ಹೋಗ್ತಾ ದಿನ ಕಳೀತಾ ಕಳೀತಾ ಆ ಹುಡುಗ ತಮ್ಮ ಒಂದು ಊರಲ್ಲೇ, ಅಂದರೆ ಫಾರ್ ಎಕ್ಸಾಂಪಲ್ ಇವಾಗ ಒಂದು ಬೆಂಗಳೂರು ತೊಗೊಳ್ಳೋಣ, ಯಾಕಂದರೆ ಎಲ್ಲದಕ್ಕೂ ಇವಾಗ ಬೆಂಗಳೂರೇ ತಗೋತೀವಲ್ವ, ಪರವಾಗಿಲ್ಲ, ಯಾವುದೋ ಒಂದು ಊರನ್ನು ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ. ನಾನು ಸದ್ಯಕ್ಕೆ ಬೆಂಗಳೂರು ಅಂತ ಇಟ್ಕೊತೀನಿ. ಬೆಂಗಳೂರು ಇವಾಗ ಫಾರ್ ಎಕ್ಸಾಂಪಲ್ ಒಂದು third cross, fourth cross, second line ಈ ಥರ ಎಲ್ಲ ಇರುತ್ತಲ್ವ. ಸೊ ಅದೇ ಥರ ಒಂದು ನಮ್ಮ ಪಕ್ಕದ ಓಣಿ ಹುಡುಗ ಅನ್ನೋದು ಅವಳಿಗೆ ಗೊತ್ತಾಗತ್ತೆ. ಓಕೆನಾ? ಇದೇ ಥರ ಪರಿಚಯ ಆಗತ್ತೆ. ಪರಿಚಯ ತುಂಬ ಸ್ಟ್ರಾಂಗ್ ಆಗಿ ಕೊನೆಗೆ ಎಲ್ಲಿವರೆಗೂ ಹೋಗಿರುತ್ತೆ ಅಂತಂದರೆ, ಆ ಪರಿಚಯ ಒಂದು ಸ್ನೇಹವಾಗಿ, ಸ್ನೇಹ ಪ್ರೀತಿಯಾಗಿ ಬೆಳೆಯಕ್ಕೆ ಶುರುವಾಗುತ್ತೆ. ಕಾಮನ್ ಅದು ಎಲ್ರಿಗೂ ಕೂಡ ಹೀಗಾಗಿರುತ್ತೆ ಒಂದು ಏನು ಆ ಒಂದು ಏಜ್ ಅನ್ನೋದು ಬಂದಾಗ. ಹೀಗೆ ಹುಡುಗಿ ಸುಮ್ಮನೆ ಕಾಮನ್ ಆಗಿ ಕೇಳ್ತಾರೆ, ಏನು ಮಾಡ್ತಿದ್ಯಾ, ಏನು ಆಯ್ತು ಅಂತ. ಚಟುವಟಿಕೆಗಳು ಹಲವಾರು ಇರುತ್ತೆ. ಆವಾಗ ಹಾಗಂತ ಹೇಳ್ಬಿಟ್ಟು ಭೇಟಿ ಆಗಬೇಕು ಅನ್ನೋ ಸಾಹಸಕ್ಕೆ ಅವ್ರು ಹೋಗಿರಲಿಲ್ಲ, ಹುಡುಗ ಆಗಲಿ ಹುಡುಗಿ ಆಗಲಿ. ಬರೀ ಏನು ಫೋನಲ್ಲೇ ಮಾತಾಡ್ತಾಯಿದ್ರು. ಪಕ್ಕದ ಮನೆ ಹುಡುಗ ಅಥವಾ ಪಕ್ಕದ ಓಣಿಲಿರೋ ಹುಡುಗ ಅಂತ ಅವಳು ಒಂದಿನೂ ಭೇಟಿ ಆಗಲಿಲ್ಲ, ಅಥವಾ ಹುಡುಗ ಕೂಡ ಭೇಟಿ ಆಗಲಿಲ್ಲ. ಹಾಗಾಗಿ ಇವರು ಸ್ನೇಹ ಪ್ರೀತಿಯಾಗಿ ಬದಲಾಗತ್ತೆ ಬರ್ತಾ ಬರ್ತಾ. ಪ್ರೀತಿಯಲ್ಲಿರ್ಬೇಕಾದ್ರೇ ಒಂದಿನ ಏನು ಮಾಡ್ತಿದ್ಯಾ ಅಂತ ಹುಡುಗ ಕೇಳಿದಾಗ ಹುಡುಗಿ, ಇಲ್ಲ ನಾನು ಒಬ್ಬಳೇ ಇದ್ದೀನಿ, ಮನೇಲೆಲ್ಲ ಎಲ್ಲಿ ಹೋದರು ಅಂತ ಕೇಳಿದಾಗ ಮದುವೆಗೆ ಹೋಗಿದ್ದಾರೆ ಎಲ್ರು, ಇವತ್ತು ಬರಲ್ಲ ನಾಳೆ ಬರ್ತಾರೆ ಅಂತ ಹೇಳ್ಬಿಡ್ತಾಳೆ ಹುಡುಗಿ. ಅದಕ್ಕೆ ಹುಡುಗ ಏನು ಮಾಡ್ತಾನೆ, ಸರಿ ಹಾಗಿದ್ರೆ ನಾವಿಬ್ಬರು ಮೀಟ್ ಆಗೋಕ್ಕೆ ಒಂದೊಳ್ಳೆ ದಿನ ಇದು, ಮೀಟ್ ಆಗೋಣ ಅಂತ ಕೇಳ್ತಾನೆ. ಅದಕ್ಕೆ ಹುಡುಗಿ ಅಂತಾಳೆ, ಓಕೆ ಸರಿ ಹಾಗಿದ್ರೆ ಯಾವ ಕೆಫೆಗೆ ಹೋಗೋಣ, ಯಾವ್ದಾದ್ರು ಒಂದು ಒಳ್ಳೆ ಕಾಫಿ ಕುಡಿತಾ ಅಥವಾ ಟೀ ಕುಡಿತಾ ಯಾವ್ದಾದ್ರು ಒಂದು ಒಳ್ಳೆ ರೆಸ್ಟೋರೆಂಟಿಗೆ ಹೋಗಿ ಮೀಟ್ ಆಗೋಣ ಅಂತ ಹೇಳ್ತಾರೆ. ಅದಕ್ಕೆ ಹುಡುಗ ಅಂತಾನೆ, ರೆಸ್ಟೋರೆಂಟು ಕಾಫಿ ಎಲ್ಲ ಪಬ್ಲಿಕಲ್ಲಿ ಏನಕ್ಕೆ, ನಿಮ್ಮ ಮನೆಯೇ ಇದೆ ಅಲ್ವಾ, ನಿಮ್ಮ ಮನೆಗೆ ಬರ್ತೀನಿ ಅಂತ ಹೇಳ್ತಾನೆ. ಹುಡುಗಿಗೆ ಅವನ ಮಾತು ಏನೋ ಒಂಥರ ವಿಚಿತ್ರ ಅನ್ಸುತ್ತೆ. ಏನಿದು? ತಕ್ಷಣ ಹುಡುಗಿ ಅರ್ಥ ಮಾಡ್ಕೊತಾಳೆ ಅವನ ಹುಡುಗನ ಮಾತನ್ನ. ಆಗ ಹುಡುಗಿ ಅಂತಾಳೆ, ಇಲ್ಲ, ನನ್ನ ಮನೇಲೆಲ್ಲ ನಾನು ಹಾಗೆ ಒಬ್ಬಳೇ ಇರಬೇಕಾದ್ರೆ ಮೀಟ್ ಆಗೋಕ್ಕಾಗಲ್ಲ, ಬೇಕಾದರೆ ಕಾಫಿ ಕುಡಿತೀನಿ ಅಂತಂದರೆ ಬಾ ಪಬ್ಲಿಕಲ್ಲಿ ಹೋಗಿ ಕಾಫಿ ಕುಡ್ಕೊಂಡು ಬರೋಣ ಅಂತ ಹುಡುಗಿ ಹೇಳ್ತಾಳೆ. ಹುಡುಗ ಸ್ವಲ್ಪ ಸಿಟ್ಟಾಗ್ತಾನೆ, ನಮ್ಮ ಮನೆಗೆ ಬರೋದ್ರಿಂದ ನಿನಗೇನು ಪ್ರಾಬ್ಲಮ್ಮು ಅದು ಇದು ಅಂತ ಕೇಳ್ತಾನೆ. ಹುಡುಗಿಗೂ ಸಹಿಸ್ಕೊಳಕ್ಕಾಗಲ್ಲ ಕೆಲವೊಂದು ಮಾತುಗಳನ್ನು. ಹುಡುಗಿ ಹೇಳ್ಬಿಡ್ತಾಳೆ, ಇಲ್ಲ ನೀನು ಒಬ್ಬಳೇ ಇರಬೇಕಾದ್ರೆ ನಾನು ಬರ್ತೀನಿ ಮನೆಗೆ ಅಂತ ಹುಡುಗ ಹೇಳಬೇಕಾದ್ರೆ ಹುಡುಗಿ ತಕ್ಷಣ ಹೇಳ್ತಾಳೆ, ಹಾಗಿದ್ರೆ ಸರಿ, ನನ್ನ ಮನೆಯಲ್ಲೂ ಕೂಡ ನನ್ನ ಅಣ್ಣ ಒಬ್ಬನೇ ಇದ್ದಾನೆ, ನಿನ್ನ ತಂಗಿಗೆ ಕಳಿಸ್ಕೊಡು ಅಂತ ಹೇಳ್ತಾಳೆ. ಅವನು ಒಂದ್ಸಲ ಶಾಕ್ ಆಗಿಬಿಟ್ಟು, ಹೇ ನನ್ನ ತಂಗಿನ, ನನ್ನ ತಂಗಿಗೆ ಯಾಕೆ ನಾನು ಕಳಿಸ್ಬೇಕು, ಅದು ನಿನ್ನ ಅಣ್ಣ ಒಬ್ಬನೇ ಇರಬೇಕಾದ್ರೆ, ನೀನು ಅಣ್ಣ ಒಬ್ಬನೇ ಇರಬೇಕಾದ್ರೆ ನಾನು ಕಳಿಸಲ್ಲಪ್ಪ ಅಂತ ಹೇಳ್ತಾನೆ ಹುಡುಗ. ಹುಡುಗಿ ಹೇಳ್ತಾಳೆ, ಯಾಕೆ ನಿಮ್ಗಳ ತಂಗಿ ಆದರೆ ನಿಮಗೆ ಕೇರ್ ಇರತ್ತ, ಕಾಳಜಿ ಇರತ್ತಾ, ಹಾಗಿದ್ರೆ ನಿನ್ನ ಜೊತೆ ಮಾತಾಡ್ತಾ ಇರೋಳು ಕೂಡ ಇನ್ನೊಬ್ರ ತಂಗಿನೇ ಅಲ್ವಾ, ಅವ್ರ ಬಗ್ಗೆ ಯಾಕೆ ಕಾಳಜಿ ಕೇರಿಲ್ಲ ಅಂತ ಹುಡುಗಿ ಕೇಳ್ತಾಳೆ. ಯಾಕೋ ಹುಡುಗನಿಗೆ ಮುಜುಗರ ಅನ್ಸುತ್ತೋ ಏನು ಅನ್ಸುತ್ತೋ ಗೊತ್ತಿಲ್ಲ, ಹುಡುಗಿ ಬೇಡ, ಈ ಹುಡುಗನ ಸವಾಸನೆ ಬೇಡ, ಇಲ್ಲಿಗೆ ಸ್ಟಾಪ್ ಮಾಡೋಣ ಅಂತ ಹುಡುಗಿ ಕೂಡ ಹುಡುಗನ ಬ್ಲಾಕ್ ಲಿಸ್ಟಲ್ಲಿ ಹಾಕ್ತಾಳೆ. ಈ ಕತೆ ಇಲ್ಲಿಗೆ ಮುಗೀತು. ಹುಡುಗಿ ಚೆನ್ನಾಗೇ ಇರ್ತಾಳೆ, ಹುಡುಗನ ತನ್ನ ಪಾಡಿಗೆ ತಾನು ಚೆನ್ನಾಗಿರ್ತಾನೆ. ಹಾಗಿದ್ರೆ ಈ ಕತೆ ಇಷ್ಟೇ. ನಿಮ್ಗೇನು ಅನ್ನಿಸ್ತು ಈ ಕತೆ ಕೇಳಿ? ಪ್ಲೀಸ್ ಕಮೆಂಟ್ ಬಾಕ್ಸ್ ನಿಮ್ಮದೇ. ಅದಕ್ಕೂ ಹೆಚ್ಚಾಗಿ ಈ ವಿಡಿಯೋಗೆ ಅಥವಾ ಈ ಒಂದು ಪುಟ್ಟ ಮೆಸೇಜ್ಗೆ ನಿಮ್ಮ ಕಮೆಂಟ್ಗಳು ಕೊಡೋದು ನನಗೆ ತುಂಬ ಇಂಪಾರ್ಟೆಂಟ್. ಯಾಕೆ ಅಂತಂದರೆ ಈ ಕತೆನ ಯಾರು ಹೇಗೆ ಯಾವ ರೂಪದಲ್ಲಿ ತೊಗೊಂಡಿದ್ದಾರೆ, ಯಾವ ಥರ ಅರ್ಥ ಮಾಡ್ಕೊಂಡಿದ್ದಾರೆ ಅನ್ನೋದು ನನಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಕಮೆಂಟ್ ಬಾಕ್ಸ್ ನಿಮ್ಮದೇ, ಸೊ ಪ್ಲೀಸ್ ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ಈ ವಿಡಿಯೋ ಬಗ್ಗೆ ತಿಳಿಸಿ, ಓಕೆನಾ? ಸೊ ನನಗನ್ಸಿರೋದು ಈ ಒಂದು ವಿಡಿಯೋ ಮೂಲಕ ಅಥವಾ ಈ ಒಂದು ಮೆಸೇಜ್ ಮೂಲಕ ನಾವು ಯಾರ ಸಹವಾಸ ಮಾಡಬಾರ್ದು ಅಥವಾ ಯಾರು ಫ್ರೆಂಡ್ಶಿಪ್ ಮಾಡಬಾರ್ದು ಅಂತ ಅಲ್ಲ. ಈಗಿನ ಕಾಲದಲ್ಲಿ ಒಳ್ಳೆಯವರು ಬೇಕು, ಕೆಟ್ಟವರು ಬೇಕು. ನನ್ನ ಪ್ರಕಾರ, ನನ್ನ ಅಭಿಪ್ರಾಯ ನಾನು ಹೇಳ್ತಾ ಇದ್ದೀನಿ, ಯಾರು ಒಳ್ಳೆಯವರಲ್ಲ, ಯಾರು ಕೆಟ್ಟವರಲ್ಲ. ಅವರವರು ಮಾಡೋ ಕೆಲಸಗಳಲ್ಲಿ, ಅವರವ್ರ ಯೋಚನೆಗಳಿಂದ ಅವ್ರು ಕೆಟ್ಟವರಾಗಿದ್ದಾರೆ, ಅವ್ರು ಒಳ್ಳೆಯವರಾಗಿದ್ದಾರೆ ಅಷ್ಟೇ. ಆದರೆ ನಮಗೆ ಇವ್ರ ಸ್ವಭಾವ ಅಥವಾ ಇವ್ರ ಗುಣ ಅಥವಾ ಇವ್ರ ಕ್ಯಾರೆಕ್ಟರ್ ನಮ್ಗೆ ಇಷ್ಟ ಆಗ್ತಿಲ್ಲ ಅಂತಂದಾಗ ಅವರನ್ನು ಬ್ಲೇಮ್ ಮಾಡೋ ಬದಲಾಗಿ ನಾವೇ ದೂರ ಇದ್ಬಿಡೋಣ. ಏನಂತೀರಾ ಅಲ್ವಾ? ನಾನು ಹೇಳೋದಿಷ್ಟೇ, ನಮ್ಮ ಸೇಫಲ್ಲಿ ನಾವಿರಬೇಕು. ಯಾಕೆ ಅಂತಂದರೆ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾಗಳಿಂದಾಗಿರ್ಬೋದು ಅಥವಾ ಇನ್ಯಾವುದೋ ಶೋಕಿಗೋ ಹೆಣ್ಮಕ್ಳೇ ಹಾಳಾಗ್ತಾ ಇದ್ದಾರೆ. ಹೆಣ್ಮಕ್ಳು ಎಷ್ಟೇ ಚೆನ್ನಾಗಿದ್ರು, ಎಷ್ಟೇ ಒಳ್ಳೆಯವರಾಗಿದ್ರು ಕೂಡ ಹೆಸರು ಮಾತ್ರ ಹೆಣ್ಮಕ್ಳದೇ ಕೆಟ್ಟೋಗ್ತಾ ಇದೆ. ಅದನ್ನು ಯಾರೂ ಅರ್ಥ ಮಾಡ್ಕೊತಾನೆ ಇಲ್ಲ.
ದಯವಿಟ್ಟು ಹೇಳ್ತಾ ಇದ್ದೀನಿ, ಈ ಒಂದು ಸೋಷಿಯಲ್ ಮೀಡಿಯಾ ತುಂಬ ಒಳ್ಳೆ ಪ್ಲ್ಯಾಟ್ಫಾರ್ಮ್, ಒಪ್ಕೊತೀನಿ, ತುಂಬ ನಿಜಕ್ಕೂ ತುಂಬ ಒಳ್ಳೆ ಪ್ಲ್ಯಾಟ್ಫಾರ್ಮ್. ಬಟ್ ಈ ಸೋಷಿಯಲ್ ಮೀಡಿಯಾ ಅನ್ನೋದನ್ನು ಹೇಗೆ ಯಾವ ಥರ ಯುಟಿಲೈಸ್ ಮಾಡ್ಕೋಬೇಕು ಅನ್ನೋದನ್ನು ಅರ್ಥ ಮಾಡಿಕೊಂಡು ಆ ಸೋಷಿಯಲ್ ಮೀಡಿಯಾದಲ್ಲಿ ನಮ್ಗೆ ಹೇಗೆ ಬೇಕೋ ಹಾಗೆ ಯೂಸ್ ಮಾಡ್ಕೊಳ್ಳಿ. ಅದನ್ನು ಬಿಟ್ಟು ಕೆಟ್ಟದಾಗಿ ದಯವಿಟ್ಟು ಯೂಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಇದು ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ಇಬ್ಬರಿಗೂ ಹೇಳ್ತಾ ಇದ್ದೀನಿ. ಒಂದು ಹುಡುಗಿಗೆ ನೀವು ಬ್ಯಾಡ್ ಮೆಸೇಜ್ ಅಥವಾ ಬ್ಯಾಡ್ ಕಮೆಂಟ್ ಹಾಕ್ತಾ ಇದ್ದೀರಾ ಅಥವಾ ಯಾವುದೋ ಒಂದು ಬೇರೆ ದೃಷ್ಟಿಯಿಂದ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಆ ದೃಷ್ಟಿನ ಬದಲಾಯಿಸ್ಕೊಳ್ಳಿ. ಅದನ್ನು ಬಿಟ್ಟು ಇನ್ನೊಬ್ಬರನ್ನ ಬದಲಾಯಿಸ್ತಂತ ಹೋಗಬೇಡಿ. ಯಾಕಂದರೆ ನಾವು ನೋಡೋ ದೃಷ್ಟಿ ಬದಲಾದರೆ ನಮಗೆಲ್ಲದೂ ಬದಲಾಗಿರೋ ಹಾಗೇ ಕಾಣುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಒಂದು ಹುಡುಗ ಇನ್ನೊಂದು ಹುಡುಗಿಗೆ ಕೆಟ್ಟದ್ದು ಮಾಡಬೇಕು ಅಥವಾ ಕೆಟ್ಟೋಳು ಅಂತ ನಿರ್ಧಾರ ಮಾಡಬೇಕು ಅನ್ನೋದೇ ಆಗಿದ್ರೆ, ನನ್ನ ಮನೆಯಲ್ಲೂ ಒಂದು ಹುಡುಗಿ ಇದ್ದಾಳೆ ಅಥವಾ ಅಕ್ಕ ಇದ್ದಾಳೆ, ತಂಗಿ ಇದ್ದಾಳೆ, ಇಲ್ಲ ಅಮ್ಮ ಇದ್ದಾರೆ ಅನ್ನೋದನ್ನು ಯೋಚನೆ ಮಾಡಿ ಹೆಜ್ಜೆ ಮುಂದಿಡಿ. ಆದರೆ ಇಟ್ಟಿರೋ ಹೆಜ್ಜೆ ಒಳ್ಳೆ ರೀತಿಯಲ್ಲೇ ಆಗಿರಲಿ. ಈ ಒಂದು ಪುಟ್ಟ ಮೆಸೇಜ್, ಈ ಒಂದು ಸಂದೇಶ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಿದ್ರೆ ಇನ್ಯಾಕೆ ತಡ, ಒಂದು ಲೈಕ್ ಕೊಡಿ. ಹಾಗೆ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾನ ಯೂಸ್ ಮಾಡಿಕೊಂಡು ಕಾಲೇಜಿಗೆ ಹೋಗ್ತಾ ಇರೋವಂಥ ಕೆಲವೊಂದು ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಹಾಗಾಗಿ ಈ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.